ಸ್ನೇಹಿತರೆ ನಮಸ್ಕಾರ. ಎಸ್ ಎರಡು ಸಾವಿರದ ಇಪ್ಪತ್ತೈದು ಕನ್ನಡ ಚಾನೆಲ್ ಮೂಲಕ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮನೆಯಲ್ಲಿ ನೀವು ಎಷ್ಟು ದುಡಿದರೂ ನಿಮಗೆ ಶಾಂತಿ, ಸಂತೋಷ, ಹಣ ಬರುತ್ತಿಲ್ಲವೇ? ಇದಕ್ಕೆ ಕಾರಣವೇನೆಂದರೆ ಲಕ್ಷ್ಮೀ ದೇವಿಯು ಮನೆಯೊಳಗೆ ಪ್ರವೇಶ ಮಾಡಲು ಕೆಲವು ವಸ್ತುಗಳು ಅಡ್ಡಿಯಾಗಬಹುದು. ಆ ವಸ್ತುಗಳು ಯಾವುದು ಎಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ ಹಾಗೂ ವಾಸ್ತು ಪ್ರಕಾರ ಯಾವ ರೀತಿ ಇಡಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಹೇಳುವ ಪ್ರತಿಯೊಂದು ಅಂಶವೂ ಮಹತ್ವದಾಗಿದೆ ಹಾಗೂ ಉಪಯುಕ್ತ ಸಲಹೆ ಸೂಚನೆಯಾಗಿದೆ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನೀವು ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಟ್ಟು ಸಹಕರಿಸಿ ಮುಂದಿನ ವಿಡಿಯೋ ಮಾಡಲು ಸಹಕಾರಿಯಾಗುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮುರಿದು ಅಥವಾ ನಿಂತು ಹೋಗಿರುವ ಗಡಿಯಾರವಾದರೆ ಅದು ಕಾಲಕ್ಕೆ ಮತ್ತು ನಿಮ್ಮ ಪ್ರಗತಿಗೆ ಅಡ್ಡಿಯನ್ನುಂಟು ಮಾಡುತ್ತದೆ. ಅದೇ ರೀತಿ ಲಕ್ಷ್ಮಿಯು ಒಳಗೆ ಬರಲು ಅಡ್ಡಿ ಮಾಡುತ್ತದೆ ಎಂದು ವಾಸ್ತು ನಿಯಮದ ಪ್ರಕಾರ ಉಲ್ಲೇಖಿಸಲಾಗಿದೆ. ಇದರಿಂದ ನಿಮಗೆ ಹಣದ ಬೆಳವಣಿಗೆಗೆ ಅಡ್ಡಿಯನ್ನುಂಟು ಮಾಡುತ್ತದೆ. ಪರಿಹಾರವೇನೆಂದರೆ ಆ ಕೆಟ್ಟು ನಿಂತಿರುವ ಗಡಿಯಾರವನ್ನು ಅಲ್ಲಿಂದ ತೆಗೆದುಬಿಡಿ, ಹೊಸ ಗಡಿಯಾರವನ್ನು ಅಳವಡಿಸಿ. ಮನೆಯಲ್ಲಿ ಮುರಿದ ಕುರ್ಚಿ ಹಾಗೂ ಟೇಬಲ್ಗಳು ಇದ್ದರೆ ಇದರಿಂದ ನೆಗೆಟಿವ್ ಎನರ್ಜಿ ಜಾಸ್ತಿಯಾಗುತ್ತದೆ. ಇದರಿಂದ ಹಣದ ಸಮಸ್ಯೆಯು ಉಂಟಾಗುತ್ತದೆ. ಆದ್ದರಿಂದ ಮನೆಯಲ್ಲಿ ಉಪಯೋಗಕ್ಕೆ ಬಾರದ ಮುರಿದಂಥ ಚೇರ್, ಫರ್ನಿಚರ್ಗಳನ್ನು ಹೊರಗಡೆ ಹಾಕಿಬಿಡಿ. ಮನೆಯಲ್ಲಿ ಅಥವಾ ಮುಂದೆ ನಿಮ್ಮ ಬಾಲ್ಕನಿಯಲ್ಲಿ ಯಾವುದೇ ಒಣಗಿದ ಗಿಡವನ್ನು ಇಟ್ಟಿದ್ದರೆ ಅದರಿಂದ ನಿಮಗೆ ಬಡತನ ಹಾಗೂ ಅಶಾಂತಿಯನ್ನು ಉಂಟು ಮಾಡಬಹುದು. ಆದ್ದರಿಂದ ಪರಿಹಾರವೇನೆಂದರೆ ಒಣಗಿದ ಗಿಡಗಳನ್ನು ತೆಗೆದುಹಾಕಿಬಿಡಿ. ನಿಮ್ಮ ಮನೆಯಲ್ಲಿ ಹಲವಾರು ವರ್ಷಗಳಿಂದ ಕಾಗದ ಅಥವಾ ಕಸದ ಸಂಗ್ರಹಗಳು ಜಾಸ್ತಿಯಾಗಿದೆ. ಇಂಥ ವಸ್ತುಗಳು ಇದ್ದರೆ ವಾಸ್ತು ನಿಯಮದ ಪ್ರಕಾರ ಲಕ್ಷ್ಮೀ ದೇವಿಯು ಮನೆಗೆ ಬರಲು ಅಡ್ಡಿಯಾಗುತ್ತದೆ. ಆದುದರಿಂದ ಅಂಥ ವಸ್ತುಗಳನ್ನು ನೀವು ತೆಗೆದುಹಾಕಿಬಿಡಿ. ಅಂದರೆ ವಾರಕ್ಕೆ ಒಮ್ಮೆಯಾದರೂ ಮನೆಯನ್ನು ಕ್ಲೀನ್ ಮಾಡಿ ಇಟ್ಟುಕೊಳ್ಳುವುದು ಒಳ್ಳೆಯದು ಎಂದು ತಜ್ಞರ ಅಭಿಪ್ರಾಯ. ಅದೇ ರೀತಿ ನೀವು ಮನೆಯಲ್ಲಿ ದೇವರ ಕೋಣೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳುವುದು ಒಳ್ಳೆಯದು. ಒಡೆದ ಫೋಟೋಗಳು ಹಾಗೂ ಮುರಿದ ಮೂರ್ತಿಗಳು ಲಕ್ಷ್ಮೀ ದೇವರು ಮನೆಗೆ ಬರಲು ಅಡ್ಡಿಯನ್ನುಂಟು ಮಾಡುತ್ತದೆ ಎಂದು ವಾಸ್ತು ಪ್ರಕಾರ ಹೇಳಿಕೆ. ಇದರಿಂದ ಮುರಿದು ಹೋದ ವಿಗ್ರಹಗಳನ್ನು ಹಾಗೂ ಒಡೆದಂಥ ಫೋಟೋಗಳನ್ನು ಗೌರವದಿಂದ ತೆಗೆದುಹಾಕಿ ಹಾಗೂ ದೇವರ ಕೋಣೆಯನ್ನು ದಿನಾಲು ಸ್ವಚ್ಛಗೊಳಿಸಿ ದೇವರ ಫೋಟೋಕ್ಕೆ ಪೂಜೆ ಪುರಸ್ಕಾರಗಳನ್ನು ಮಾಡುವುದು. ಹಾಗೆ ಲಕ್ಷ್ಮೀ ದೇವರಿಗೆ ಮನೆಯಲ್ಲಿ ಪ್ರಾರ್ಥನೆಯೊಂದಿಗೆ ಶುದ್ಧ ಮನಸ್ಸಿನಿಂದ ಒಂದು ತುಪ್ಪದ ದೀಪವನ್ನು ಹಚ್ಚಿ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಬೇಡಿಕೊಳ್ಳುವುದರಿಂದ ಶುಭ ಫಲವು ದೊರೆಯುತ್ತದೆಂದು ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಈ ಥರದ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನೀವು ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಟ್ಟು ಸಹಕರಿಸಿ.